ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Karnataka congress ಅಲ್ಲಿ ಆಗ್ತಿರುವಂತಹ ಬ್ಯಾಕ್ ಟು ಬ್ಯಾಕ್ ಡೆವಲಪ್ಮೆಂಟ್ಸ್ ನೋಡ್ತಾ ಇದೀವಿ. surjewala ಅವರು ರಾಜ್ಯದಲ್ಲಿದ್ದಾರೆ. ಎರಡನೇ ದಿನ ಶಾಸಕರುಗಳ ಜೊತೆಗಿನ ಮೀಟಿಂಗ್ ಮುಂದುವರಿತಿದೆ. ಈ ಹೊತ್ತಲ್ಲಿ ಹೈಕಮಾಂಡ್ ಮುಂದೆ ದಾಳ ಉರುಳಿಸೇ ಬಿಟ್ರಲ್ಲ Dkshivakumar. ನಿನ್ನೆಯಿಂದ ನಾವು ಪಿನ್ ಟು ಪಿನ್ ಡೀಟೇಲ್ಸ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಕಾಂಗ್ರೆಸ್ನ ಒಳಗಡೆ ಏನಾಗ್ತಿದೆ, ಹೈಕಮಾಂಡ್ ಏನು ಲೆಕ್ಕಾಚಾರ ಹಾಕ್ತಿದೆ ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸ್ತಿರೋ ಕೆಲವು ಸಾಕ್ಷಿಗಳು ಅಂತ. ನಿನ್ನೆ surjewala ಅವರು ಮೂವತ್ತು ಶಾಸಕರ ಪಟ್ಟಿಯನ್ನು ತಗೊಂಡ್ರಲ್ಲ, ಆ ಲಿಸ್ಟ್ ಕೂಡ ರಿಲೀಸ್ ಆಯಿತು ಮೀಡಿಯಾಗಳಿಗೆ. ಅದರಲ್ಲಿದ್ದವರೆಲ್ಲ ಹೊಸಬರು, ಫಸ್ಟ್ ಟೈಮ್ ಎಮ್ ಎಲ್ ಎಗಳು. ಅವರೆಲ್ಲ surjewala ಅವರ ಮುಂದೆ ಹೋಗಿದ್ದು ಏನನ್ನ ಮಾತನಾಡೋದಕ್ಕೆ? ಈ ಅಸಮಾಧಾನ ಶಮನ ಅಂತ ಬಂದರೆ ಈಗ ಸೀನಿಯರ್ಸು ಎಗರೆಗರಿ ಬೀಳ್ತಿರೋರು ಸೀನಿಯರ್ಸು, ಸಿದ್ದು ಕ್ಯಾಂಪಲ್ಲಿರೋರು. ಬಟ್ surjewala ಅವರು ಮೀಟ್ ಆಗಿದ್ದು ಮಾತ್ರ ಫಸ್ಟ್ ಟೈಮ್ ಎಮ್ ಎಲ್ ಎಗಳನ್ನೇ ಹೆಚ್ಚಾಗಿ, ಬೇರೆಯವರು ಇದ್ದಾರೆ ಇಲ್ಲ ಅಂತಲ್ಲ, ಹೆಚ್ಚಿನವರು ಫಸ್ಟ್ ಟೈಮು ಸೆಕೆಂಡ್ ಟೈಮು ಹೊಸಬರು, ಯಾರು DK ಬೆನ್ನಿಗೆ ನಿಲ್ಲಬಲ್ಲರೋ ಅಂಥ ಶಾಸಕರ ಪಟ್ಟಿಯನ್ನೇ ರೆಡಿ ಮಾಡಿದ್ದು ಹೇಗೆ? ಇದು ಹೈಕಮಾಂಡ್ನಿಂದನೇ ಬಂದ ಸೂಚನೆಯೋ ಸೂಕ್ಷ್ಮವಾಗಿ, ಅಥವಾ Dkshivakumar ಅವರ ಕೈ ಚಳಕವೋ ಅಂತ ಚರ್ಚೆಯಾಯಿತು. ಎರಡನೇದಾಗಿ ಅದ್ ಅದರಲ್ಲಿದ್ದವರು ಹೊಸಬರು ಫಸ್ಟ್ ಅಥವಾ ಸೆಕೆಂಡ್ ಟರ್ಮ್ ಬಿಟ್ಟರೆ ಕೆಲವರು ಸಿದ್ದು ಕ್ಯಾಂಪಲ್ಲೇ ಇದ್ದರೂ ಕೂಡ ಮನಸ್ಥಿತಿ ನಾಳೆ ಯಾರು ಬರ್ತಾರೋ ಅವ್ರ ಜೊತೆಗೆ ಇರ್ತೀವಿ, ಪಕ್ಷ ಮುಖ್ಯ ಅನ್ನುವಂಥವ್ರು. ಆ ಎರಡು ಕಾಂಬಿನೇಷನ್ನಲ್ಲಿತ್ತ ಲೆಕ್ಕಾಚಾರ. ಅದ್ರ ಬೆನ್ನಲ್ಲೇ ಈಗ ನೋಡಿ surjewala ಅವರು ರಾಜ್ಯಕ್ಕೆ ಬಂದಿದ್ದಾರೆ. ಮೇಲ್ನೋಟಕ್ಕಂತೂ ಅವರು ಬಂದಿರೋದು ಅಸಮಾಧಾನ ಶಮನ, ಎಲ್ರಿಗೂ ಪಾಠ ಹೇಳಿ ಕಿವಿ ಹಿಂಡ್ ಹೋಗೋದು. ಈ ಹೊತ್ತಲ್ಲೇ ಬಿಗ್ ಬಾಂಬ್ ಸಿಡಿದಿದೆ. Dkshivakumar ಅವರ ಪರಮಾಪ್ತ ಹೇಳ್ತಿರುವಂಥ ವಿಚಾರ, ಕೊಡ್ತಿರುವಂಥ ಲೆಕ್ಕ, ನೂರು ಜನ ಶಾಸಕರು ಈ ಕ್ಷಣಕ್ಕೆ ಗೆದ್ದಿರುವಂತಹ ಶಾಸಕರಲ್ಲಿ ಭರ್ಜರಿ ಬಹುಮತದ ಸರ್ಕಾರ ನೂರ ನಲವತ್ತಿದ್ದಾರೆ ಈಗೆಲ್ಲ ಸೇರಿಸಿದ್ರೆ. ಅದರಲ್ಲಿ ನೂರು ಜನ ಶಾಸಕರು DK ಬೆನ್ನಿಗೆ ನಿಂತಿದ್ದಾರಂತೆ. ಪಕ್ಷದ ಒಳಗಡೆನೆ ಆಪರೇಷನ್ ಆಗ್ತಿದೆ ಅಂತ bjp ಅವರೆಲ್ಲ ಬಾಂಬ್ ಸಿಡಿಸಿದ್ರಲ್ಲ, bjp ಏನು ಕಾಂಗ್ರೆಸ್ ಶಾಸಕರನ್ನ ಆಪರೇಟ್ ಮಾಡೋದು, ಪಕ್ಷದ ಒಳಗಡೆಯೇ DKshivakumar ಆಪರೇಟ್ ಮಾಡ್ತಿದ್ದಾರೆ. ಅಂದ್ರೆ ಸಿದ್ದು ಬಣದ ಶಾಸಕರು ಸೀಕ್ರೆಟ್ ಆಗಿ ಈಗ DK ಕ್ಯಾಂಪ್ಗೆ ಬಂದಿದ್ದಾರೆ ಅಂತ bjp ಆರೋಪಿಸಿತ್ತು ಅವರ ರಾಜಕೀಯ ಲೆಕ್ಕಾಚಾರದಲ್ಲಿ. ಆದ್ರೆ ಅಸಲಿಗೀಗ DK ಕ್ಯಾಂಪ್ನ ಇಕ್ಬಾಲ್ ಹುಸೇನ್ ಅವ್ರು ಹೇಳ್ತಿದ್ದಾರೆ ನೂರು ಶಾಸಕರು ಬದಲಾವಣೆ ಬಯಸ್ತಿದ್ದಾರೆ ಅಂತ.
ಒಬ್ಬನೇ ಅಲ್ಲ, ಸಾಕಷ್ಟು ಜನ ಎಮ್ ಎಲ್ ಎಗಳು, ಸುಮಾರು ನೂರಕ್ಕೂ ಹೆಚ್ಚು ಎಮ್ ಎಲ್ ಎಗಳೆಲ್ಲರೂ ಕೂಡ ಒಂದು ಬದಲಾವಣೆ ಬೇಕು ಅಂಥೇಳಿ ನಿರೀಕ್ಷೆಯಲ್ಲಿ ಇದ್ದಾರೆ.
ನಾನೊಬ್ಬನೇ ಅಲ್ಲ, ಸಾಕಷ್ಟು ಜನ ಶಾಸಕರೆಲ್ಲರೂ ಒಂದು ಒಳ್ಳೆ ಆಡಳಿತ ಬೇಕು, ಅವ್ರಿಗೊಂದು ಅವಕಾಶ ಕೊಡಬೇಕು. ನಿವೇಶ ಅವ್ರಿಗೆ ಕೊಟ್ಟಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿದ್ದಂಥ ಪರಿಸ್ಥಿತಿ ಯಾವ ರೀತಿ ಇತ್ತು ಪಕ್ಷ, ಇವತ್ತು ಯಾವ ರೀತಿ ಪಕ್ಷ ಸಂಘಟನೆ ಆಗಿದೆ, ಎಷ್ಟು ಶಕ್ತಿ ಬಲವಾಗಿ ಎಷ್ಟು ರೀತಿಯಲ್ಲಿ ಬೆಳೆದಿದೆ, ಎಷ್ಟು ಎತ್ತರಕ್ಕೆ ಬೆಳೆದಿದೆ, ಇದಕ್ಕೆ ಕಾರಣಕರ್ತರು ಯಾರು ಅಂಥೇಳಿ ಎಲ್ರಿಗೂ ಮನವರಿಕೆ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅವ್ರಿಗೆ ಧ್ವನಿಗೂಡಿಸಿ.
ನನಗೆ ಅದರ ಬಗ್ಗೆ ಗೊತ್ತಿಲ್ಲ ವಿಚಾರ. ಅದನ್ನ ತೀರ್ಮಾನ ಮಾಡ್ತಕ್ಕಂಥದ್ದು ಹೈಕಮಾಂಡು. ಯಾರು ಕೂಡ ನಾನ್ ಮುಖ್ಯಮಂತ್ರಿ ಮಾಡ್ಲಿಕ್ಕಾಗಲ್ಲ, ನಾನು ಮುಖ್ಯಮಂತ್ರಿ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು. ಆದ್ರೆ ನಮ್ಮ ಅಭಿಪ್ರಾಯ ಏನಂತಂದ್ರೆ, ಸರ್ಕಾರಕ್ಕೆ ಅಧಿಕಾರಕ್ಕೆ ಬರೋದಕ್ಕೆ ಅವರು ಕೂಡ ಪ್ರಯತ್ನ ಪಟ್ಟದ್ರಿಂದ ಅವ್ರಿಗೂ ಒಂದು ಅವಕಾಶವನ್ನ ಹೈಕಮಾಂಡ್ ಮಾಡ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೀವಿ.
ಈ ಸ ಈ ಒಂದು ಅವಧಿ ನನ್ನ ಮುಖ್ಯಮಂತ್ರಿ ಆಯ್ತಾರೆ ಸರ್?
ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು. ಹೈಕಮಾಂಡ್ಗೆ ಎಲ್ಲ ವಿಚಾರ ಗೊತ್ತಿರೋದ್ರಿಂದ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಸರ್, ಇದು ಏನು ಸೂಚಿಸುತ್ತೆ ಪಕ್ಷದಲ್ಲಿ?
ಅದನ್ನ ನೀವು ಅವ್ರನ್ನೇ ಕೇಳಬೇಕು, ಮುಖ್ಯಮಂತ್ರಿಗಳನ್ನೇ ಕೇಳಬೇಕು ಏನ್ ಸೂಚಿಸ್ತದೆ ಅಂತ ಹೇಳಿ. ಬಟ್ ಸರ್ಕಾರ ಅಂತೂ ಐದು ವರ್ಷ ಇರ್ತದೆ.
ಬಹುಶಃ ಆ ಲೆಕ್ಕ ಇಡುವ ಕೆಲಸವನ್ನು ಡಿ ಕೆ ಶುರು ಮಾಡಿರಬೇಕು. ಹಾಗಾಗಿ surjewala ಅವರು ರಾಜ್ಯದಲ್ಲಿದ್ದಾರೆ ಅನ್ನೋ ಭಯವೂ ಇಲ್ಲದೆ ಮಾತಾಡ್ತಿದ್ದಾರೆ ಇಕ್ಬಾಲ್ ಹುಸೇನ್ ಅವರು. ಯಾಕಂದ್ರೆ ಹೈಕಮಾಂಡ್ ಕಳಿಸಿರೋದೇ ಅವರನ್ನ ಸರಿ ಮಾಡಿ ಬನ್ನಿ ಅಂತ. ಈ ಟೈಮಲ್ಲೇ ಲೆಕ್ಕ ಕೊಡ್ತಿದ್ದಾರೆ ಇಕ್ಬಾಲ್ ಹುಸೇನ್ ಅವರು ಅಂದ್ರೆ ಆ ಲೆಕ್ಕ ಡೆಲ್ಲಿ ತನಕವೂ ಹೋಗಿದೆ ಅಂತ ಅರ್ಥವ. ಈಗಾಗಲೇ Dkshivakumar ಅವರು ಸೆಪ್ಟೆಂಬರ್ ಡೆಡ್ ಲೈನ್ ಹತ್ರ ಬರ್ತಾ ಇದ್ದ ಹಾಗೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅವರ ಪರಮಾಪ್ತರು ಹೇಳಿಕೆ ಕೊಡೋದನ್ನು ಜಾಸ್ತಿ ಮಾಡಿದ್ದಾರೆ. ಎಚ್ ಸಿ ಬಾಲಕೃಷ್ಣ ಅವರು ಇರಬಹುದು, ಶಿವಗಂಗಾ ಅವರು ಇರಬಹುದು, ಸುಮಾರು ಜನ ಡಿ ಕೆ ಆಪ್ತ ಬಣದ ಶಾಸಕರು ಇನ್ನೂ ಜೋರಾಗಿ ಅಬ್ಬರಿಸ್ತಾ ಇದ್ದಾರೆ. ಈ ಹೊತ್ತಲ್ಲಿ ನೂರು ಶಾಸಕರ ದಾಳವನ್ನು ಉರುಳಿಸಿದ್ದಾರೆ ಅಂದ್ರೆ ಅರ್ಥ ಹೈಕಮಾಂಡ್ಗೆ ಏನು ಕೊರತೆ ಅಂತ ಅನಿಸ್ತಾ ಇತ್ತಲ್ಲ Dkshivakumar ಅಂತ ಬಂದ್ರೆ ಅದು ಹೈಕಮಾಂಡ್ ಆಯ್ಕೆ ಮೂಲಕ ಬರಬೇಕು, ಆದ್ರೆ ಶಾಸಕರ ಆಯ್ಕೆ ಮೂಲಕ ಆಗಲ್ಲ ಅನ್ನೋದೊಂದು ಕಾನ್ಫಿಡೆನ್ಸ್ ಇದ್ದು ಬಣದಲ್ಲಿತ್ತಲ್ಲ, ಅದಕ್ಕೂ ಸೆಡ್ಡು ಹೊಡೆಯೋ ದಾರಿಯನ್ನ ಹುಡುಕೇ ಬಿಟ್ರ. ಹಾಗಾದ್ರೆ ಹೈಕಮಾಂಡ್ ಸಂಪುಟ ಸರ್ಜರಿ ಈಗಾಗಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಅಂತ Siddaramaiah ನವ್ರಿಗೆ ಶಾಕ್ ಕೊಟ್ಟಿರೋದು, ಪರಿಷತ್ ನಾಮನಿರ್ದೇಶನದ ಹೆಸರನ್ನ ಹೋಲ್ಡ್ ಮಾಡಿರೋದ್ರಿಂದ ಹಿಡಿದು ಹೆಜ್ಜೆ ಹೆಜ್ಜೆಗೂ Siddaramaiah ನವ್ರಿಗೆ ಹಾಕ್ತಿರುವ ಬ್ರೇಕ್ ಈ ಕಡೆ, ಆ ಕಡೆ Dkshivakumar ಅವರ ವೇಗ ಬೇರೆ ಇದೆ ಸಮಯದಲ್ಲಿ ಜಾಸ್ತಿ ಆಗಿರೋದನ್ನ ನೋಡ್ತಾ ಇದ್ರೆ ಕ್ರಾಂತಿ ಕ್ರಾಂತಿ ಅಂತ ಹೇಳಿ ಹೇಳಿ ಕೊನೆಗೂ ಆ ಮುಹೂರ್ತ ಫಿಕ್ಸ್ ಆಗೇ ಬಿಟ್ಟಿದೆಯಾ? ಕೈ ಎತ್ತೆತ್ತಿ ತೋರಿಸ್ತಾರೆ Siddaramaiah ನವರು, ಎಲ್ಲ ಚೆನ್ನಾಗಿದ್ದೀವಿ ಅಂತ. ಆದ್ರೆ ಹೈಕಮಾಂಡ್ ನಾಯಕರು ರಾಜ್ಯದಲ್ಲಿರೋವಾಗ್ಲೇ ಈ ರೀತಿಯ ಬಲ ಪ್ರದರ್ಶನ ಆಗ್ತಾ ಇದೆ ಅಂದ್ರೆ Dkshivakumar ಅವರು ಹಠ ಬಿಡುವ ಯಾವ ಸಾಧ್ಯತೆಯೂ ಕಾಣಿಸ್ತಿಲ್ಲ. ಹೈಕಮಾಂಡೇ ಮಾತು ಕೊಟ್ಟಿದೆ ಅನ್ನೋದನ್ನ ನೆನಪಿಸ್ತಿದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.